ವರ್ಷ ಆಗಿದೆ. ಇವತ್ತು ನಿಮ್ಮ ಬಳಿ ನನ್ನ ಜೀವನದಲ್ಲಿ ನಡೆದ ಒಂದು ಸತ್ಯಘಟನೆಯನ್ನು ಬಿಚ್ಚಿಡುತ್ತಿದ್ದೇನೆ.
Now, once a man
ನನಗೆ ಆನಂದ್ ಎಂಬುವರ ಜೊತೆ ಮದುವೆ ಆಗಿ ಆರು ವರ್ಷವಾಗಿತ್ತು. ಎಲ್ಲವೂ ಸರಿಯಿತ್ತು, ಆದ್ರೆ ಇನ್ನೂ ಮಕ್ಕಳಾಗಿರಲಿಲ್ಲ. ಇದೊಂದೇ ನಮಗೆ ಕಮ್ಮಿ ಆಗಿತ್ತು. ಎಷ್ಟೋ ಡಾಕ್ಟರ್ ಕನ್ಸಲ್ಟ್ ಮಾಡಿದೆವು, ಆದರೂ ಏನೂ ಆಗಲಿಲ್ಲ. ಕೊನೆಗೆ ಸಾಕಾಗಿ ಯಾವುದಾದರೂ ಅನಾಥಾಶ್ರಮದಲ್ಲಿ ಮಗುವನ್ನು ದತ್ತು ತೆಗೆದುಕೊಳ್ಳಲು ನಿರ್ಧರಿಸಿದ್ದೆವು. ಆದರೆ ಒಂದು ದಿನ ಆನಂದ್ ತನ್ನ ಸ್ನೇಹಿತನ ಸಲಹೆಯಂತೆ ಒಬ್ಬ ಫೇಮಸ್ ಡಾಕ್ಟರ್ಗೆ ನನ್ನನ್ನು ತೋರಿಸಲು ನಿರ್ಧರಿಸಿದ್ದರು. ಆ ಡಾಕ್ಟರ್ ಹೆಸರು ಕಾಮೇಶ್. ಹಾಗಾಗಿ ಮರುದಿನವೇ ರೆಡಿ ಆಗಿ ಆಸ್ಪತ್ರೆಗೆ ಹೋದೆವು. ಅಲ್ಲಿ ತುಂಬಾ ಜನರಿದ್ದರು. ಸುಮಾರು ಹೊತ್ತು ಕಳೆದ ಮೇಲೆ ನಮ್ಮ ಸರದಿ ಬಂತು. ಒಳಗೆ ಹೋದಾಗ ಡಾಕ್ಟರ್ ನಮ್ಮ ಬಗ್ಗೆ ವಿಚಾರಿಸಿದರು. ನಮ್ಮ ಸಮಸ್ಯೆಯನ್ನು ಡಾಕ್ಟರ್ ಬಳಿ ಹೇಳಿದಾಗ ಅವರು, ಚಿಂತೆ ಮಾಡಬೇಡಿ, ನನ್ನ ಪ್ರಯತ್ನ ನಾನು ಮಾಡುತ್ತೇನೆ, ನಿಮಗೆ ಈಗ ಬ್ಲಡ್ ಟೆಸ್ಟ್ ಮಾಡಿಸಲು ಬರೆದು ಕೊಡುತ್ತೇನೆ ಎಂದು ಬ್ಲಡ್ ಟೆಸ್ಟ್ ಬರೆದು ನಾಳೆ ರಿಪೋರ್ಟ್ ಜೊತೆ ಬನ್ನಿ ಎಂದು ಕಳಿಸಿಕೊಟ್ಟರು. ನಾಳೆ ಸಂಜೆ ಪುನಃ ಅಲ್ಲಿಗೆ ಹೋದೆವು. ನಮ್ಮದೇ ಕೊನೆ. ಒಳಗೆ ಹೋದಾಗ ಡಾಕ್ಟರ್ ನಮಗೆ ಸ್ವಾಗತ ಮಾಡಿ ಚೇರ್ ಮೇಲೆ ಕುಳಿತುಕೊಳ್ಳುವಂತೆ ಹೇಳಿದರು. ನನ್ನ ರಿಪೋರ್ಟ್ ನೋಡಿ, ಆನಂದ್ ಅವರೇ, ನಿಮ್ಮ ಮಿಸ್ಸೆಸ್ಗೆ ಒಂದು ಸಣ್ಣ ಚೆಕಪ್ ಮಾಡಬೇಕು, ಹಾಗಾಗಿ ನೀವು ಹೊರಗಿರಿ ಎಂದರು. ನಾನು ಗಾಬರಿಯಿಂದ ಆನಂದ್ ಮುಖ ನೋಡಿದೆ. ಅದಕ್ಕೆ ಆನಂದ್, ಹೆದರಬೇಡ ಅನು, ನಾನು ಇಲ್ಲೇ ಹೊರಗಿರುತ್ತೇನೆ ಎಂದು ಸಮಾಧಾನ ಮಾಡಿ ಹೊರಗೆ ಹೋದನು. ಅವನು ಹೊರಗೆ ಹೋದೊಡನೆ ಡಾಕ್ಟರ್ ಬಾಗಿಲ ಬೋಲ್ಟ್ ಹಾಕಿ ನನ್ನನ್ನು ಒಮ್ಮೆ ನುಂಗುವಂತೆ ನೋಡಿದನು. ನನಗೆ ಭಯವಾಯಿತು. ಹಾಗೆ ನನ್ನ ಬಳಿ ಬಂದು, ಅನಿತಾ ಅವರೇ, ಬೆಡ್ ಮೇಲೆ ಕುಳಿತುಕೊಳ್ಳಿ ಎಂದರು. ಆ ಬೆಡ್ ಸ್ವಲ್ಪ ಎತ್ತರದಲ್ಲಿತ್ತು. ನಾನು ಮೇಲೆತ್ತುವಾಗ ಅವರು ನನ್ನ ತೋಳು ಹಿಡಿದು ಸಹಕರಿಸುವಾಗ ಅವರ ಕೈ ನನ್ನ ಮೊಲೆಗೆ ಟಚ್ ಆಯಿತು. ಇದು ಅಚಾನಕ್ ಆಗಿ ನಡೆದಿರಬಹುದು ಎಂದು ಬೆಡ್ ಮೇಲೆ ಮಲಗಿದೆ. ಮೆಡಿಸಿನ್ ಟೇಬಲ್ ಮೇಲೆ ಜೆಲ್ ತೆಗೆದುಕೊಂಡು ಬಂದು ನನ್ನ ತೊಡೆಯ ಬಳಿ ಕೂತರು. ನನ್ನನ್ನು ಮಾದಕವಾಗಿ ನೋಡುತ್ತಾ, ಅನಿತಾ ಅವರೇ, ನಾನು ಈಗ ಹೇಳಿದ ಹಾಗೆ ಮಾಡಿ ಎಂದು ನನ್ನ ಸೀರೆಯನ್ನು ಮೇಲೆತ್ತುವಂತೆ ಹೇಳಿದರು. ನನಗೆ ಮುಜುಗರವಾಗಿ ಹೇಗೆ ಅವರ ಮುಂದೆ ಎತ್ತುವುದು ಎಂದು ಯೋಚಿಸುತ್ತಿದ್ದೆ. ಆಗ ಡಾಕ್ಟರ್, ನೋಡಿ ಅನಿತಾ, ಹೀಗೆಲ್ಲ ಡಾಕ್ಟರ್ ಬಳಿ ಸಂಕೋಚ ಪಟ್ಕೋಬಾರ್ದು ಎಂದು ನನ್ನ ಸೀರೆಯನ್ನು ಮೇಲೆತ್ತುವಂತೆ ಹೇಳಿದರು. ನನಗೆ ತುಂಬಾ ನಾಚಿಕೆ ಮತ್ತು ಸಂಕೋಚವಾಯಿತು. ಆದರೂ ಗಟ್ಟಿ ಮನಸ್ಸು ಮಾಡಿ ಎರಡು ಮಂಡಿ ಮೇಲೆತ್ತಿ ಸೀರೆ ಹಿಂದೆ ಸರಿಸಿಕೊಂಡೆ. ನಂತರ ಆ ಕಾಮೇಶ್ ಡಾಕ್ಟರ್ ಕೈಗೆ ಜೆಲ್ ಸವರಿಕೊಂಡು ನನ್ನ ತುಲ್ಲನ್ನೇ ಕೆಕ್ಕೆರಸಿ ನೋಡುತ್ತಾ, ಈಗ ಈ ಬೆರಳನ್ನು ನಿಮ್ಮ ಯೋನಿ ಒಳಗೆ ಹಾಕುತ್ತೇನೆ, ಒಂದು ವೇಳೆ ನೋವಾದರೆ ನನಗೆ ಹೇಳಿ ಅಂದರು. ಅದಕ್ಕೆ ಓಕೆ ಎಂದು ಮುಜುಗರದಿಂದ ಕಣ್ಣು ಮುಚ್ಚಿ ಮಲಗಿದೆ. ಹಾಗೆ ಕೈಯನ್ನು ಒಳಗೆ ತಂದ ಡಾಕ್ಟರ್ ನನ್ನ ತುಲ್ಲಿಗೆ ಮೃದುವಾಗಿ ಜೆಲ್ ಸವರಿದರು. ಹಾಗೆ ಜೆಲ್ಲಿಂದ ಚೆನ್ನಾಗಿ ಸವರುತ್ತಾ ನನ್ನ ಚಂದ್ರನಾಡಿಗೆಲ್ಲ ಚೆನ್ನಾಗಿ ತಿಕ್ಕಿದರು. ಅಷ್ಟರಲ್ಲೇ ನನ್ನ ಮೈ ಬಿಸಿಯಾಗತೊಡಗಿತ್ತು. ಬಳಿಕ ಒಂದು ಬೆರಳನ್ನು ಸರಕ್ಕನೆ ಒಳಗೆ ತೂರಿಸಿದರು. ನನಗೆ ತುಂಬಾ ನೋವಾಗಿ ಅಮ್ಮ ಎಂದು ಮುಲುಗಿದೆ. ಅವರು ನನ್ನ ತುಲ್ಲಿನೊಳಗೆ ಬೆರಳು ಆಡಿಸಿ ಸ್ವಲ್ಪ ಒಳಗೆ ಅದುಮಿ, ಏನ್ರಿ ಅನಿತಾ, ನಿಮ್ಮ ಗಂಡ ನಿಮ್ಮನ ಕೇಯೋದಿಲ್ವಾ ಎಂದು ಏಕವಚನದಲ್ಲಿ ಮಾತನಾಡಿಸಿದರು.
ನನಗೆ ಭಯವಾಯಿತು. ಸಂಕೋಚದಲ್ಲೇ, ಹಾಗೇನಿಲ್ಲ ಸರಿಯಾಗೇ ಮಾಡುತ್ತಾರೆ ಎಂದೆನು. ಆಗ ಅವರು, ಮಾಡುವಾಗ ನಿನ್ನ ಗಂಡನ ತುಣ್ಣೆ ಸರಿಯಾಗಿ ಒಳಗೆ ಹೋಗುತ್ತೋ ಇಲ್ಲವೋ ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ನಾನು, ಸ್ವಲ್ಪ ಒಳಗೆ ಹೋಗುತ್ತೆ ಎಂದೆ. ನಿನ್ನ ಗಂಡ ನಿನ್ನನ್ನು ಮಾಡುವಾಗ ನಿನ್ನ ತುಲ್ಲಿಂದ ರಸ ಬರುತ್ತಾ ಎಂದು ಮತ್ತೆ ಪ್ರಶ್ನೆ ಮಾಡಿದರು. ಅದಕ್ಕೆ ನನಗೆ ಉತ್ತರ ಗೊತ್ತಿಲ್ಲದೆ, ಏನೋ ಗೊತ್ತಿಲ್ಲ, ಆ ರೀತಿ ಯಾವತ್ತೂ ಅನುಭವ ಆಗಿಲ್ಲ ಎಂದೆ. ಆಗ ಅವರು, ಸರಿ ಎದ್ದು ಕುಳಿತಿಕೋ, ನೋಡು, ಅಲ್ಲೇ ಮಿಸ್ಟೇಕ್ ಆಗ್ತಾ ಇರೋದು, ನೀನು ಮಾಡಿಸಿಕೊಳ್ಳುವಾಗ ನಿನಗೂ ರಸ ಬರಲೇಬೇಕು, ಮೋಸ್ಟ್ಲಿ ನಿನ್ನ ತುಲ್ಲಿನಿಂದ ಗರ್ಭಕೋಶಕ್ಕೆ ಹೋಗುವ ಲೈನ್ ಬ್ಲಾಕ್ ಆಗಿದೆ, ಹಾಗೆ ನಿನ್ನ ತುಲ್ಲು ತುಂಬಾ ಚಿಕ್ಕದಾಗಿ ಇದೆ, ಕನ್ಯಾ ಪೊರೆ ಕೂಡ ಸರಿಯಾಗಿ ಹರಿದಿಲ್ಲ, ಅದರ ಥಿಕ್ನೆಸ್ ಜಾಸ್ತಿ ಇದೆ, ಹಾಗಾಗಿ ನಿನಗೆ ಇನ್ನೂ ಮಕ್ಕಳಾಗಿಲ್ಲ ಎಂದರು. ಅದಕ್ಕೆ ನಾನು, ಹೌದಾ, ಹಾಗಿದ್ದರೆ ಆ ಪೊರೆ ಹೋಗಿಸಲು ಏನು ಮಾಡಬೇಕು ಅಂದೆ. ಅದಕ್ಕೆ ಅವರು ನನ್ನನ್ನು ಮಾದಕವಾಗಿ ನೋಡುತ್ತಾ, ನೀನು ಸ್ವಲ್ಪ ಸಹಕರಿಸಿದರೆ ಅದು ಕ್ಲಿಯರ್ ಆಗುತ್ತೆ ಎಂದರು. ನನಗೆ ಏನು ಸಹಕಾರ ಕೊಡಬೇಕು ಎಂದು ಗೊತ್ತಾಗಲಿಲ್ಲ. ಹಾಗಾಗಿ, ಎಷ್ಟು ಹಣ ಬೇಕಾದರೂ ಕೊಡುತ್ತೇವೆ, ಅದು ಕ್ಲಿಯರ್ ಆಗಲು ಮೆಡಿಸಿನ್ ಕೊಡಿ ಎಂದೆ. ಅದಕ್ಕೆ ಅವರು ನಗುತ್ತಾ, ಅನಿತಾವರೇ, ಅದು ಮೆಡಿಸಿನ್ನಿಂದ ಆಗೋ ಕೆಲ್ಸ ಅಲ್ಲ ಎಂದು ನನ್ನ ಭುಜದ ಮೇಲೆ ಕೈಯಿಟ್ಟು, ಇದು ಬಲವಾದ ಮತ್ತು ಉದ್ದವಾದ ತುಣ್ಣೆಯಿಂದ ಆಗೋ ಕೆಲಸ ಎನ್ನುತ್ತಾ ನನ್ನ ಮುಖ ಹಿಡಿದು Anita, please cooperate with me ಎಂದು ಕಿಸ್ ಮಾಡಲು ಬಂದರು. ನನಗೆ ಕೋಪ ಬಂದು ಅವರನ್ನು ದೂರ ತಳ್ಳಿ, ಏನು ಮಾಡುತ್ತಿದ್ದೀರಾ, ನನ್ನನ್ನೇನು ಸೂಳೆ ಅನ್ಕೊಂಡ್ರಾ ಎಂದು ಗಲಿಬಿಲಿಯಾದೆ. ಆಗ ಅವರು, ನೋಡು ಅನಿತಾ, ಸಮಾಧಾನವಾಗಿ ಯೋಚಿಸು, ನಿನಗೆ ಮಕ್ಕಳಾಗಬೇಕೆಂದರೆ ಕನ್ಯಾ ಪೊರೆ ಹರಿದು ಆ ಲೈನ್ ಕ್ಲಿಯರ್ ಆಗಬೇಕು. ಇಲ್ಲ ಅಂದ್ರೆ ಯಾವ ದೇವರಿಂದಲೂ ಏನು ಮಾಡಲು ಸಾಧ್ಯವಿಲ್ಲ, ನಿನಗೆ ಒಪ್ಪಿಗೆ ಇಲ್ಲ ಅಂದ್ರೆ ಹೋಗು, ಮಕ್ಕಳು ಇಲ್ಲದೆ ಬಂಜೆ ಎನ್ನಿಸಿಕೊಂಡು ಜೀವನ ಪೂರ್ತಿ ಕಳಿ, ಇದರಿಂದ ನನಗೇನು ಆಗಬೇಕಿಲ್ಲ ಎಂದು ಕೋಪಗೊಂಡರು. ನನಗೆ ಬಂಜೆ ಎಂಬ ಶಬ್ದ ಕೇಳುತ್ತಿದ್ದಂತೆಯೇ ಕಣ್ಣಂಚಲ್ಲಿ ನೀರು ತುಂಬಿದವು. ನಾನು ಅಳುವುದನ್ನು ನೋಡಲಾರದೆ ಹತ್ತಿರ ಬಂದು, ನೋಡು ಅನಿತಾ, ನಿನ್ನ ಕಷ್ಟ ನನಗೆ ಅರ್ಥವಾಗುತ್ತೆ. ಇವತ್ತು ನೀನು ನನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಿನಗೆ ಮಗು ಆಗೇ ಆಗುತ್ತೆ ಎಂದು ಭರವಸೆ ಕೊಟ್ಟರು. ಹಾಗೆ ನನ್ನ ಮನವೊಲಿಸಿ ಕಣ್ಣೀರನ್ನು ಒರೆಸಿ ನನ್ನನ್ನು ತಪ್ಪಿಕೊಂಡರು. ನನಗೆ ಏನು ಮಾಡಬೇಕೆಂದು ತಿಳಿಯದೆ ಸುಮ್ಮನೆ ಸಹಕರಿಸಿದೆ. ವೆರಿ ಗುಡ್ ಎಂದು ಅವರ ಕೆನ್ನೆಯನ್ನು ನನ್ನ ಕತ್ತಿಗೆ ಉಜ್ಜುತ್ತಾ, ಅವರ ಸೊಂಟವನ್ನು ನನ್ನ ಸೊಂಟಕ್ಕೆ ತಿವಿಯುತ್ತಾ ನನ್ನ ಮೊಲೆಯನ್ನು ಹಿಸುಕಿದರು. ಆಗ ನನ್ನ ಕೈ ಅವರ ಬೆನ್ನು ಬಳಸಿ ಹಿಡಿದುಕೊಂಡವು. ಹಾಗೆ ನನ್ನ ಮೊಲೆಯನ್ನು ಹಿಸುಕುತ್ತಾ ನಾಲಿಗೆಯನ್ನು ಕಿವಿಯೊಳಗಡೆ ಆಡಿಸಿ ನನ್ನ ಕೆನ್ನೆಯನ್ನೆಲ್ಲ ನೆಕ್ಕಿ ನನ್ನ ತುಟಿಗೆ ಕಿಸ್ ಮಾಡತೊಡಗಿದರು. ಹಾಗೆ ಕಿಸ್ ಮಾಡಿಸಿಕೊಳ್ಳುತ್ತಾ ಮಾಡಿಸಿಕೊಳ್ಳುತ್ತಾ ಅವರಿಗೆ ಸೋಲುತ್ತಾ ಹೋದೆ. ಹಾಗೆ ನನ್ನನ್ನು ಎತ್ತಿ ಬೆಡ್ ಮೇಲೆ ಮಲಗಿಸಿ ನನ್ನ ಮೊಲೆಗಳನ್ನು ರವಿಕೆಯ ಕೆಳಗೆ ಜಾರಿಸಿದರು. ಹಾಗೆ ಒಂದು ಮೊಲೆಯನ್ನು ಕೈಯಲ್ಲಿ ಹಿಸುಕುತ್ತಾ, ವಾವ್, ನಿನ್ ಮೊಲೆ ಸಖತ್ತಾಗಿದೆ ಎಂದು ಇನ್ನೊಂದು ಮೊಲೆಯನ್ನು ಬಾಯಿಗೆ ಹಾಕಿ ಚೀಪಿದರು.
ಹಾಗೆ ಚೀಪುತ್ತಾ ತಮ್ಮ ಪ್ಯಾಂಟನ್ನು ಅರ್ಧ ಕೆಳಗೆ ಜಾರಿಸಿದರು. ಅದನ್ನು ನೋಡಲು ಒಮ್ಮೆ ಕೆಳಗೆ ನೋಡಿದೆ. ಅದು ತುಂಬಾ ದಪ್ಪ ಇತ್ತು. ನನಗೆ ಅದನ್ನು ನೋಡಿ ಗಾಬರಿ ಮತ್ತು ಅದರ ಗಾತ್ರ ನೋಡಿ ಆಶ್ಚರ್ಯವೂ ಆಯಿತು. ಏಕೆಂದರೆ ನನ್ನ ಗಂಡನ ಸಾಮಾನು ಇಷ್ಟು ಟೈಟ್ ಆಗಿದ್ದನ್ನು ನೋಡೇ ಇರಲಿಲ್ಲ. ಅದನ್ನು ಹಿಂದೆ ಮುಂದೆ ಆಡಿಸಿಕೊಂಡು ಮೇಲೆ ಹತ್ತಿದ ಡಾಕ್ಟರ್ ನನ್ನ ಸೀರೆಯನ್ನು ಪೂರ್ತಿ ಎತ್ತಿ, ನೋಡು ಅನಿತಾ, ಈಗ ನನ್ನ ತುಣ್ಣೆಯನ್ನ ಒಳಗೆ ತೂರಿಸುತ್ತೇನೆ, ನಿನಗೆ ನೋವಾಗುತ್ತೆ, ಸ್ವಲ್ಪ ತಡ್ಕೋ, ಕಿರುಚಬೇಡ ಎಂದು ನನ್ನ ತೊಡೆಗಳನ್ನು ಅಗಲಿಸಿ ನನ್ನ ಮೊಲೆಯನ್ನು ಬಾಯಿಗೆ ಹಾಕೊಂಡು ಚೀಪುತ್ತಾ ಹಾಗೆ ನನ್ನ ತುಲ್ಲಿಗೆ ಅವರ ತುಣ್ಣೆ ಇಟ್ಟು ಉಜ್ಜುತ್ತಾ ನಿಧಾನವಾಗಿ ಒಳಗೆ ತಳ್ಳಿದರು. ಹಾಗೆ ನನ್ನನ್ನು ಕೇಯಲು ಶುರು ಮಾಡುವಷ್ಟರಲ್ಲೇ ನನಗೆ ನೋವು ತಾಳಲಾರದೆ ಹಿಂದೆ ಸರಿದು ಬಿಟ್ಟೆ. ಹೊರಗೆ ಬಂದ ಅವರ ತುಣ್ಣೆಗೆ ರಕ್ತಮೆತ್ತುಕೊಂಡಿತ್ತು. ನನಗೆ ಎದೆಯೇ ಒಡೆದು ಹೋಗುವಷ್ಟು ಭಯವಾಯಿತು. ಪ್ಲೀಸ್ ನೋವಾಗ್ತಿದೆ, ಪ್ಲೀಸ್ ಏನು ಮಾಡ್ಬೇಡಿ, ನಂಗ್ ಆಗ್ತಾ ಇಲ್ಲ ಎಂದು ಕೈಮುಗಿದೆ. ಆಗ ಅವರು ನಗುತ್ತಾ, ಅಯ್ಯೋ ಹುಚ್ಚಿ, ಇಷ್ಟಕ್ಕೆ ಹೆದರಿದರೆ ಹೇಗೆ? ಸ್ಟಾರ್ಟಿಂಗ್ ಮಾತ್ರ ನೋವಿರುತ್ತೆ, ಹೋಗ್ತಾ ಹೋಗ್ತಾ ತುಂಬಾ ಮಜಾ ಇರುತ್ತೆ, ಹೆದರಬೇಡ, ನಿನಗೆ ರಕ್ತ ನೋಡಿ ಭಯವಾಗಿದೆ ಅಷ್ಟೇ, ಈ ರಕ್ತ ನಮ್ಮಿಬ್ಬರ ಸಮ್ಮಿಲನದ ವಿಜಯದ ಸಂಕೇತವೆಂದು ಚಿಂತೆ ಮಾಡಬೇಡ, ಇನ್ನೇನು ರಕ್ತ ಸೋರಿಕೆಯು ನಿಲ್ಲುತ್ತೆ ಎಂದು ತುಣ್ಣೆಯನ್ನು ಹಿಂದೆ ಮುಂದೆ ಮಾಡಿಕೊಳ್ಳುತ್ತಾ ಹೇಳಿದರು. ನಂತರ ಹತ್ತಿ ತೆಗೆದುಕೊಂಡು ಬಂದು ತುಲ್ಲಿನಲ್ಲಿ ಸೋರಿದ್ದ ರಕ್ತವನ್ನು ಕ್ಲೀನ್ ಮಾಡುತ್ತಾ, ನೋಡು ಅನಿತಾ, ನಿನ್ನ ನೋವು ನೋಡಲಾರದೆ ಇಷ್ಟಕ್ಕೆ ನಿಲ್ಲಿಸಿದ್ದೇನೆ, ಸದ್ಯಕ್ಕೆ ನಿನ್ನ ಪೊರೆ ಮಾತ್ರ ಹರಿದಿದ್ದೇನೆ, ಆದರೆ ಇನ್ನೂ ನಿನಗೆ ರಸ ಬಂದಿಲ್ಲ, ಈ ನೋವಿನಲ್ಲಿ ನಿನಗೆ ಮಾಡುವುದು ನನಗೆ ಇಷ್ಟವಿಲ್ಲ ಎಂದು ತುಣ್ಣೆಯನ್ನ ಹಿಂದೆ ಮುಂದೆ ವೇಗವಾಗಿ ಆಡಿಸಿ ಅವರ ರಸವನ್ನು ನನ್ನ ತುಲ್ಲಿನ ಮೇಲೆ ಹಾರಿಸಿದರು. ನಂತರ ಪ್ಯಾಂಟ್ ಮೇಲೆ ಎಳೆದುಕೊಂಡು, ಅನಿತಾ, ನೋವು ಕಡಿಮೆ ಆದ ಮೇಲೆ ಮತ್ತೆ ಇಲ್ಲಿಗೆ ಬಾ, ಆಗ ನಿನಗೆ ಕೇಯಿಸಿಕೊಳ್ಳೋದ್ರಲ್ಲಿ ಎಷ್ಟು ಮಜಾ ಇದೆ ಅಂತ ತೋರಿಸ್ತೀನಿ ಎನ್ನುತ್ತಾ, ಹಾಗೆ ನೀನು ಹೊರಗೆ ಹೋದಾಗ ನಿನ್ನ ಗಂಡ ಇಷ್ಟು ಹೊತ್ತು ಡಾಕ್ಟರ್ ಏನು ಮಾಡುತ್ತಿದ್ದರು ಎಂದರೆ ಚೆಕಪ್ ಮಾಡ್ತಾ ಇದ್ರು ಎಂದು ಹೇಳು, ಏಕೆ ಇಷ್ಟು ಹೊತ್ತು ಮಾಡಿದರು ಎಂದು ಕೇಳಿದರೆ ಡಾಕ್ಟರ್ ನನ್ನ ಗರ್ಭಕೋಶವನ್ನು ಸ್ಕ್ಯಾನ್ ಮಾಡುತ್ತಿದ್ದರು ಎಂದು ಹೇಳು ಎನ್ನುತ್ತಾ, ನೋಡು ಅನಿತಾ, ಸಾಧ್ಯವಾದರೆ ಮುಂದಿನ ಸಾರಿ ನೀನೊಬ್ಬಳೇ ಬಾ, ಹಾಗೆ ತುಲ್ಲನ್ನು ಶೇವ್ ಮಾಡಿಕೊಂಡು ಬಾ ಎಂದು ಕಿಸ್ ಕೊಟ್ಟರು. ಕಿಸ್ ಕೊಡಿಸಿಕೊಂಡು ಆಯಿತು ಎಂದು ಹೇಳಿ ಭರವಸೆಯ ಬೆಳಕಿನಲ್ಲಿ ಸೀರೆ ಸರಿ ಮಾಡಿಕೊಂಡು ಈಚೆ ಬಂದೆ.